ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ 68ನೇ ಪರಿನಿಬಾಳ ದಿನ ವಿಧಾನಸೌಧ ಮುಂಭಾಗ ಇರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲ್ಯಾರ್ಪಣೆ ಮಾಡಿದ ಅಭಿಮಾನಿಗಳು.
ಎಲ್ರಿಗೂ ಜೈ ಭೀಮ್. ಸುವರ್ಣ ಕರ್ನಾಟಕ ಭೀಮಸೇನೆಯಿಂದ ರಾಜ್ಯ ಪದಾಧಿಕಾರಿಗಳು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ದಿನವನ್ನು ಅತ್ಯಂತ ಸಡಗರ ಸಂಭ್ರಮ ಮತ್ತು ಶ್ರದ್ಧಾಭಕ್ತಿಗಳಿಂದ ಇವತ್ತು ಗೌರವ ನಮನವನ್ನು ಸಲ್ಲಿಸಿದ್ದೇವೆ ವಿಧಾನಸೌಧದ ಮುಂಭಾಗದಲ್ಲಿ. ತಮಗೆಲ್ಲರಿಗೂ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿ ನಮಗೆ ಇಡೀ ದೇಶಕ್ಕೆ ಬಹಳ ಒಂದು ದೊಡ್ಡ ಗ್ರಂಥವನ್ನು ನೀಡಿದ್ದಾರೆ, ಉತ್ತಮವಾದಂಥ ಗ್ರಂಥ ನೀಡಿದ್ದಾರೆ. ಅದೇ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ರಾಜ್ಯಾದ್ಯಂತ ಮತ್ತು ಎಲ್ಲ ದೇಶಗಳಲ್ಲೂ ಸಹ ಅಂಬೇಡ್ಕರ್ ಅವರನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಅವರನ್ನು ಗೌರವಿಸ್ತಾ ಇದ್ದಾರೆ. ಇವತ್ತು ಸುವರ್ಣ ಕರ್ನಾಟಕ ಭೀಮಸೇನೆಯಿಂದ ಈಗಾಗಲೇ ನಾವು ನಮ್ಮ ಕಚೇರಿಯಲ್ಲಿ ಮತ್ತು ನಮ್ಮ ಕೆಂಗೇರಿ ಭಾಗದ ಅಂಬೇಡ್ಕರ್ ಭವನದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇದು ವಿಧಾನಸೌಧಕ್ಕೆ ಬಂದು ಅಂಬೇಡ್ಕರ್ ಅವರ ಪ್ರತಿಮೆಯ ಮುಂಭಾಗದಲ್ಲಿರ್ತಕ್ಕಂಥ ಪ್ರತಿಮೆಗೆ ಗೌರವ ನಮನವನ್ನು ಸಲ್ಲಿಸಿದ್ದೇವೆ. ಹಾಗಾಗಿ ಇಲ್ಲಿನ ಎಲ್ಲ ದಲಿತ ಬಂಧುಗಳು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಆದರ್ಶಗಳನ್ನು ಮೈಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅತ್ಯಂತ ಬಲಿಷ್ಠವಾಗಿ ಹೋರಾಟವನ್ನು ಕಟ್ಟುವುದರ ಮೂಲಕ ಈ ಜಗತ್ತಿಗೆ ಮತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಮತ್ತು ಸಂವಿಧಾನದ ಅರಿವನ್ನು ಮೂಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೇನೆ.
ಸರ್, 7 ತಿಂಗಳು ಫ್ರೀಡಮ್.
ಅವರು ಸ್ವಾಮೀಜಿಯವರು ಒಳ್ಳೆ ವಿಚಾರನೇ ಎತ್ಕೊಂಡಿದ್ರು ಮೀಸಲಾತಿಯ ಬಗ್ಗೆ. ಆದರೆ ಇಲ್ಲಿ ಮನುವಾದಿ ರಾಜಕಾರಣಿಗಳೇನಾಗ್ತದೆ, ಅವರಿಗೆ ಯಾವುದೇ ಆದಂಥ ಸವಲತ್ತುಗಳನ್ನು ನೀಡದೆ, ಅವರ ಹೋರಾಟಕ್ಕೆ ಅವ್ರ ಬೆಂಬಲವನ್ನು ಕೊಡದೆ, ವಿನಾಕಾರಣ ಆ ಸಮಸ್ಯೆನ ದೊಡ್ಡದು ಮಾಡದೆ ಅದಲ್ಲೇ ಮುಚ್ಚಾಕುವಂಥ ಪ್ರಯತ್ನಗಳು ಈ ಸ್ವಾರ್ಥ ರಾಜಕಾರಣಿಗಳು ಮಾಡಿದ್ದಾರೆ. ಹಾಗಾಗಿ ಅವರ ಹೋರಾಟಕ್ಕೆ ಯಶಸ್ಸು ಸಿಗಲಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಗಳು ನಮ್ಮ ಜೊತೆ ಏನಾದ್ರು ಸ್ವಾಮೀಜಿಗಳು ಗುರುತಿಸ್ಕೊಂಡಿದ್ದೆ ಆದರೆ ಹಲವಾರು ಸಂಘಟನೆಗಳಿದ್ದಾರೆ, ಹಲವಾರು ಸಂಘಟನೆಯ ಮುಖಂಡರಿದ್ದಾರೆ, ಎಲ್ಲ ಒಟ್ಟೊಟ್ಟಿಗೆ ಇರ್ತಕ್ಕಂಥ ಆ ಹೋರಾಟಗಳನ್ನು ರೂಪಿಸ್ಬೋದು, ಮುಂದೆ ರೂಪುರೇಷೆಗಳಿವೆ ಅಂತೇಳಿ ತೀರ್ಮಾನ ಮಾಡ್ಬೋದು. ಸ್ವಾಮೀಜಿಗಳು ಏನಾದರೂ ನಮ್ಮ ಜೊತೆ ಏನಾದರೂ ಸಂಪರ್ಕಕ್ಕೆ ಬಂದರೆ.
9-10 ತಿಂಗಳು ಹೋರಾಟ ಮಾಡಿ, 10 ತಿಂಗಳು ಹೋರಾಟ ಮಾಡಿದ್ರು ಸರ್. ನಿಮ್ಮನ್ನು ಅಧಿಕೃತವಾಗಿ
ರಾಜಕಾರಣಿಗಳೇನಿರ್ತಾರೆ, ಇವತ್ತು ಏನೇ ಯಾವುದೇ ವಿಚಾರ ತಗೊಂಡು ಅಲ್ಲಲ್ಲೇ ಮಟ್ಟ ಹಾಕುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ನಿಜವಾಗಿ ಅವ್ರಿಗೆ ಬದ್ಧತೆ ಇದ್ದರೆ, ರಾಜಕಾರಣಿಗಳಿಗೆ ನಿಜವಾದ ಬದ್ಧತೆ ಇದ್ದರೆ ಅವ್ರ ಸ್ವಾಮೀಜಿ 8 ತಿಂಗಳು ಅಥವಾ 9 ತಿಂಗಳು ಕುತ್ಕೊಳ್ಳೋಂಥ ಅವಶ್ಯಕತೆ ಇರ್ತಿರಲಿಲ್ಲ. ಆ ಸ್ವಾಮೀಜಿಯವ್ರನ್ನ ಪ್ರತಿಭಟನೆ ಏನು ಮಾಡಿದ್ರು, ಸತ್ಯಾಗ್ರಹ ಏನು ಮಾಡ್ತಿದ್ರು, ಆ ಸಂದರ್ಭದಲ್ಲಿ ಅವ್ರನ್ನ ಕರೆದು ಮಾತಾಡಿದ್ದಿದ್ರೆ ಬಹುಶಃ ಅದಕ್ಕೊಂದು ಅರ್ಥ ಇರೋದು. ಇದು ಎಲ್ಲ ಹಿನ್ನೆಲೆ ಮತ್ತು ರಾಜಕಾರಣಿ ಇದೆಯಲ್ಲ, ರಾಜಕಾರಣ ಬಹುಶಃ ತುಂಬ ತಪ್ಪಾಗಿದೆ ಅಂತ ಹೇಳಿ.
ಸರಿ.
Okay sir.
ಭೀಮವಾದ ದಲಿತ ಸಂಘತಿ ಸಮಿತಿಯಿಂದ ವೆಂಕಟೇಶ್, ರಾಜ್ಯ ಸಂಚಾಲಕರು, ಬೆಂಗಳೂರು ಪೂರ್ವ ತಾಲೂಕು. ನಾವು ಬೆಳಗ್ಗೆ ಬಾಬಾ ಸಾಹೇಬರು ವಿಚಾರನ ತುಂಬ ಈ ದಿನ ನೋವಾಗಿರುತ್ತೆ ನಮಗೆ. ಯಾಕಂದರೆ ನಾವು ಕಣ್ಣಲ್ಲಿ ನೋಡಿಲ್ಲ ಬಾಬಾ ಸಾಹೇಬ್ರನ್ನ. ಆದರೆ ಇವತ್ತು ಹಳ್ಳಿಗಳ ಮುಖಾಂತರ ಬೆಳಗ್ಗೆ 6 ಗಂಟೆಯಿಂದ ಸುಮಾರು 1 ಗಂಟೆವರೆಗೂ ಹಳ್ಳಿಗಳ ಕಡೆ ಹೋಗಿ ಎಲ್ಲ ಕಡೆ ಪೂಜೆಗಳು ಮಾಡ್ಕೊಂಡು ಸುಮಾರು ಒಂದೆರಡು ಗ್ರಾಮ ಶಾಖೆಗಳು, ಆಮೇಲೆ ಇದು ಬಾಬಾ ಸಾಹೇಬ್ರ ಎಲ್ಲಿ ಇದು ಮಾಡಿದ್ರೆ ಅಲ್ಲೆಲ್ಲ ಮಾನ ಇದು ಹಾಕ್ಕೊಂಡು ಹೂಗಳು ಹಾಕ್ಕೊಂಡು ನಾವು ವಿಧಾನಸೌಧಕ್ಕೆ ಬಂದಿದ್ದೀರಿ. ಏನು ಇವತ್ತು ಸರ್ಕಾರದಿಂದ ತುಂಬ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಚೆನ್ನಾಗಿ ಇದು ಮಾಡಿದ್ದಾರೆ. ಆದರೆ ನಮ್ಮ ಕೋರಿಕೆ ಏನಂದರೆ, ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕಚೇರಿಗಳಲ್ಲಿ ಪೂಜೆ ಮಾಡಬೇಕು ಬಾಬಾ ಸಾಹೇಬರು ಫೋಟೋ ಇಕ್ಕೊಂಡು. ಸ್ಕೂಲ್ಗಳಾಗಿರ್ಬೋದು, ಸ್ಟೇಷನ್ಗಳಾಗಿರ್ಬೋದು, ವಿಧಾನಸೌಧ ಆಗಿರ್ಬೋದು, ಪ್ರತಿಯೊಂದು ಅಧಿಕಾರಿಗಳು ಕಚೇರಿಗಳ ಮುಂದೆ ಅವ್ರ ಫೋಟೋಗೆ ಪೂಜೆ ಮಾಡ್ಬೇಕಂತೇಳಿ ಅದನ್ನು ನಾವು ಸಿದ್ದರಾಮಯ್ಯ ಅವ್ರಿಗೆ ಒಂದು ಮನವಿ ಮಾಡ್ಕೊಂತೀವಿ ನಮ್ಮ ಸಂಘಟನೆಯಿಂದ. ನೆಕ್ಸ್ಟು ದಿನಗಳಲ್ಲಿ ಅವರೊಂದು ಇದನ್ನು ಆದೇಶ ಮಾಡ್ಬೇಕಂತೇಳಿ ನಾವು ಕೋರ್ಕೊಂತ ಇದ್ದೀರಿ. ಏನು ನಾವು ಬಾಬಾ ಸಾಹೇಬ್ರ ಕನಸುಗಳು ಏನಿತ್ತೋ ಆ ಕನಸುಗಳ ದಾರಿಯಲ್ಲಿ ಹೋಗಿ ಅವರು ಆಸೆಗಳನ್ನ ನೆನಸು ಮಾಡಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಚಳುವಳಿಗಳು ಕಟ್ಟಬೇಕು, ಒಳ್ಳೆಯ ಮಕ್ಕಳಿಗೆ ವಿದ್ಯಾ ಶಿಕ್ಷಣಗಳು ಕೊಡಬೇಕು ಅಂತೇಳಿ ನಮ್ಮ ಸಂಘಟನೆಗಳಿಂದ ತೀರ್ಮಾನ ಹಾಕೊಂಡಿದ್ದೀರಿ. ಜೈ ಭೀಮ್, ಜೈ ಕರ್ನಾಟಕ.
ಸಂವಿಧಾನ ಶಿಲ್ಪಿ ಭಾರತ ರತ್ನ ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ. ಈ ದಿನವನ್ನು ನಾವು ಪ್ರತಿ ಇಡೀ ದೇಶದಲ್ಲೆಲ್ಲ, ಪ್ರಪಂಚದಲ್ಲೇ ಇವತ್ತು ದಿನ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನವನ್ನು ಆಚರಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಈ ವಿಧಾನಸೌಧದ ಮುಂಭಾಗ ಇರುವಂಥ ಬಾಬಾ ಸಾಹೇಬರ ಪ್ರತಿಮೆ ಮುಂದೆ ಅದ್ಧೂರಿಯಾಗಿ ಬಾಬಾ ಸಾಹೇಬರ ಪರಿನಿಬ್ಬಾಣವನ್ನು ಆಚರಿಸ್ತಾ ಸರ್. ಈ ದಿನ ಸರ್ಕಾರ ಆಗಿರ್ಬೋದು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಭಾಳಷ್ಟು ಹಲವು ಅಧಿಕಾರಿಗಳು ಎಲ್ಲ ಸೇರಿ ಬಹಳಷ್ಟು ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮವಾದದಿಂದ ನಾವು ಒಂದು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಕೂಡ ಇದೇ ರೀತಿ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಾವು ಎಲ್ಲ ಸಂಘಟನೆಯವರು ಸರ್ಕಾರವನ್ನು ಒತ್ತಾಯಪೂರ್ವಕವಾಗಿ ನಾವು ಅವ್ರಿಗೆ ಹೇಳ್ತೀವಿ. ಈ ದಿನ ಮಾಡಿರೋದಕ್ಕೆ ಸರ್ಕಾರಕ್ಕೆ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ನಮ್ಮ ಸಂಘದಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.